ನಮಸ್ಕಾರ ಸ್ನೇಹಿತರೆ, masth Kannada news YouTube ಚಾನೆಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕನ್ನಡ ಕಿರುತೆರೆಯಲ್ಲಿ ಸಾಕಷ್ಟು ಧಾರಾವಾಹಿಗಳು ಪ್ರಸಾರವಾಗುತ್ತಿದ್ದು, ಕೆಲವೊಂದಿಷ್ಟು ಧಾರಾವಾಹಿಗಳಲ್ಲಿ ನಾಯಕಿಯರ ಬದಲಾವಣೆ ಭಾಳಷ್ಟಾಗಿದೆ. ಅಷ್ಟಕ್ಕೂ ಇವರು ಧಾರಾವಾಹಿಗಳನ್ನು ಬಿಟ್ಟು ಹೋಗಲು ಅಸಲಿ ಕಾರಣಗಳಾದರೂ ಏನು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಸೀರಿಯಲ್ ನಟಿಯರು ಪ್ರಮುಖವಾಗಿ ಧಾರಾವಾಹಿಗಳನ್ನು ಬಿಡಲು ಮೊದಲನೇ ಕಾರಣವೇನೆಂದರೆ ಸಂಭಾವನೆ. ಸಂಭಾವನೆ ಹೆಚ್ಚಿನ ಪ್ರಮಾಣದಲ್ಲಿ ಸಿಗದೇ ಇದ್ದಾಗ ಮತ್ತು ನಿಗದಿತ ಸಮಯದಲ್ಲಿ ಅದು ದೊರೆಯದೇ ಇದ್ದಾಗ ಧಾರಾವಾಹಿಗಳನ್ನು ಬಿಡುತ್ತಾರೆ. ಇನ್ನು ಅದೇ ರೀತಿಯಾಗಿ ಎರಡನೇ ಕಾರಣವನ್ನು ತೆಗೆದುಕೊಳ್ಳುವುದಾದರೆ, ಶೂಟಿಂಗ್ ಟೈಮ್ನಲ್ಲಿ ಇತರೆ ನಿರ್ದೇಶಕ ನಿರ್ಮಾಪಕರೊಂದಿಗೆ ಅವರಿಗೆ ಒಳ್ಳೆಯ ರೆಸ್ಪೆಕ್ಟ್ ಸಿಗದೇ ಇದ್ದ ಪಕ್ಷದಲ್ಲಿಯೂ ಸಹಿತ ಧಾರಾವಾಹಿಗಳನ್ನು ಬಿಟ್ಟು ಹೋಗುತ್ತಾರೆ. ಇನ್ನು ಅದೇ ರೀತಿಯಾಗಿ ಬೇರೆ ಭಾಷೆಯ ಧಾರಾವಾಹಿಗಳಲ್ಲಿ ಅವಕಾಶ ಸಿಕ್ಕರೆ ಆ ಧಾರಾವಾಹಿಯನ್ನು ಬಿಟ್ಟು ಸಹಜವಾಗಿ ಆ ನಟಿಯರು ಹೋಗೇ ಹೋಗುತ್ತಾರೆ. ಇನ್ನು ಅದೇ ರೀತಿಯಾಗಿ ಸಿನಿಮಾಗಳಲ್ಲಿ ಅವಕಾಶ ಸಿಕ್ಕರೆ ಧಾರಾವಾಹಿಗಳನ್ನು ಬಿಟ್ಟು ಹೋಗುತ್ತಾರೆ. ಇನ್ನು ಅದೇ ರೀತಿಯಾಗಿ ಕೆಲವೊಂದಿಷ್ಟು ಧಾರಾವಾಹಿಗಳು ಕಡಿಮೆ ಸಮಯದಲ್ಲೇ ಮುಕ್ತಾಯವಾಗುತ್ತಿರುವ ಕಾರಣಕ್ಕಾಗಿ ಕನ್ನಡದ ಸೀರಿಯಲ್ ನಟಿಯರು ಬೇರೆ ಭಾಷೆಗೆ ಹೋಗುವುದು ಅನಿವಾರ್ಯವಾಗಿಬಿಟ್ಟಿದೆ. ಇನ್ನು ಅದೇ ರೀತಿಯಾಗಿ 3ರಿಂದ 4 ಧಾರಾವಾಹಿಗಳಲ್ಲಿ ನಟನೆ ಮಾಡುವ ನಟಿಯರು ಕೆಲವೊಂದಿಷ್ಟು ಧಾರಾವಾಹಿಗಳನ್ನು ಬಿಡುವುದು ಸಹಜವಾಗಿ ಬಿಡುತ್ತದೆ. ಇನ್ನು ಕೆಲವೊಮ್ಮೆ ಪಾತ್ರಕ್ಕೆ ಸರಿಯಾದ ರೀತಿಯಲ್ಲಿ ನಟನೆ ಮಾಡದೇ ಇದ್ದಾಗೂ ಸಹಿತ ಸೀರಿಯಲ್ ತಂಡ ಅವರನ್ನು ಕೈ ಬಿಡುತ್ತದೆ. ಇವೆಲ್ಲ ಕಾರಣಗಳಿಂದ ಧಾರಾವಾಹಿಗಳಲ್ಲಿ ನಟಿಯರು ಧಾರಾವಾಹಿಯನ್ನು ಬಿಟ್ಟು ಹೋಗುವುದು ಇಲ್ಲಿ ನಮಗೆ ಅಸಲಿ ಕಾರಣಗಳು ತಿಳಿಯುತ್ತವೆ. ಈ ಸಮಸ್ಯೆಗೆ ನಿಮ್ಮ ಸಲಹೆ ಏನು ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ. ಶುಭ ದಿನ.